ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ವಿಜಯಲಕ್ಷ್ಮಿ ಮೆಟಗಾರ್. ಕುಡುಕರ ತಾಣವಾದ ತೋಟಗಾರಿಕೆ ನಿರ್ದೇಶಕರ ಇಲಾಖೆ. ವಿಜಯಪುರ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಇಲಾಖೆಯು ಕುಡುಕರ ತಾಣವಾಗಿದೆ. ಪಕ್ಕದಲ್ಲೇ ಇಂದಿರಾಗಾಂಧಿ ಮುಕ್ತ ವಿಶ್ವವಿದ್ಯಾಲಯ, ಡಿವೈಎಸ್ಪಿ ಕಚೇರಿ, ಜಿಲ್ಲಾಧಿಕಾರಿ ಕಚೇರಿ ಇದ್ರೂ ಕೂಡ ಕುಡುಕರ ಹಾವಳಿ ತಪ್ಪಿಲ್ಲವೆಂಬ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ನೂತನ ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿಯವರ ತೋಟಗಾರಿಕೆ ನಿರ್ದೇಶಕರ ಕಚೇರಿಯ ಆವರಣದಲ್ಲೇ ಬಿದ್ದಿರುವ ಬಿಯರ್ ಬಾಟ್ಲಿಗಳನ್ನು ಕಂಡು ಕಾಣದಂತಿರುವ ಜಿಲ್ಲಾಡಳಿತ ಬೇಜವಾಬ್ದಾರಿತನವನ್ನ ಪ್ರದರ್ಶಿಸ್ತಾ ಇದೆ. ರಾಷ್ಟ್ರಧ್ವಜಕ್ಕೆ ಅವಮಾನ, ಅಧಿಕಾರಿಗಳ ನಿರ್ಲಕ್ಷ್ಯ. ವಿಜಯಪುರ ಜಿಲ್ಲೆಯ ಬೋಳಚಕ್ಕಲಗಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ದಿನಂಪ್ರತಿ ಹರಿದ ರಾಷ್ಟ್ರಧ್ವಜವನ್ನ ಹಾರಿಸಲಾಗ್ತಾ ಇದೆ. ಈ ಮೂಲಕ ನಮ್ಮ ರಾಷ್ಟ್ರಧ್ವಜಕ್ಕೆ ಅವಮಾನ ಆಗ್ತಿರೋದನ್ನ ಪಂಚಾಯತ್ನ ಅಧಿಕಾರಿಗಳು ಹಾಗೂ ಸದಸ್ಯರು ಕಂಡು ಕಾಣದಂತೆ ವರ್ತಿಸ್ತಾ ಇರೋದು ಶೋಚನೀಯವಾಗಿದೆ. ಇದೆಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು G Tv ಕನ್ನಡದ ಕೊಡುಗೆ.